ನಮಸ್ಕಾರ ವೀಕ್ಷಕರೇ, National TV presents Bigg Boss ಅಪ್ಡೇಟ್ಗೆ ಸ್ವಾಗತ. ನಾನು ಸ್ವಾತಿ ಸಾಲಿಯನ್. ಈಗಷ್ಟೇ ಒಂದು ಪ್ರೋಮೋವನ್ನ ನೋಡ್ಕೊಂಡು ಬಂದ್ವಿ. ಆ ಪ್ರೋಮೋದಲ್ಲಿ ನೀವು ನೋಡಿದ್ರು ಕೂಡ ಶಾಕ್ ಆಗ್ತೀರಾ. ಯಾಕಂದ್ರೆ ರಕ್ಷಿತಾ ಅವರು ಗಿಲ್ಲಿ ವಿರುದ್ಧ ತಿರುಗಿ ಬೀಳೋದಂತಹ ಒಂದು ಪ್ರೋಮೋ ಇದು. ಯಾಕಂದ್ರೆ ಗಿಲ್ಲಿಯನ್ನ ನಾಮಿನೇಟ್ ಮಾಡ್ತಾರೆ ರಕ್ಷಿತಾ. ಈ ವಿಷಯವಾಗಿ ಅವ್ರ ಜೊತೆ ಸಾಕಷ್ಟು ಜಗಳಗಳಾಗುತ್ತೆ. ಗಿಲ್ಲಿ ರಕ್ಷಿತನ ಮೇಲೆ ರೇಗಾಡ್ತಾರೆ. ಅದ್ರ ಹಿಂದೂ ಕೂಡ ಜಾನ್ವಿ ಅವರು ಗಿಲ್ಲಿನ ನಾಮಿನೇಟ್ ಮಾಡ್ತಾರೆ. ಆ ವಿಷಯವನ್ನ ನೋಡೋದಾದ್ರೆ ಜಾನ್ವಿ ಅವರಿಗೆ ಮೊದಲಿಂದಾನೂ ಕೂಡ ಗಿಲ್ಲಿ ಮೇಲೆ ಅಸಮಾಧಾನ ಇತ್ತು. ಅವ್ರು ರೇಗಿಸೋ ಮಾತುಗಳಾಗಿರ್ಬೋದು, ಗಿಲ್ಲಿ ಆಡೋ ಮಾತುಗಳಿಂದ ಜಾನ್ವಿ ಅವರು ತುಂಬಾನೇ ಬೇಜಾರು ಮಾಡ್ಕೊಳ್ತಿದ್ರು. ಆಮೇಲೆ ಜಾನ್ವಿ ಅವರು ಜಾಸ್ತಿ ಆ ಒಂದು ರೀಸನ್ ಅನ್ನ ಇಟ್ಕೊಳ್ತಿದ್ರು, ಗಿಲ್ಲಿ ಹಿಯಾಳಿಸ್ ಮಾತಾಡ್ತಾನೆ, ಆ ತರ ಒಂದು ಮಾತುಗಳನ್ನ ಹೇಳ್ತಾ ಇದ್ರು. ಸೊ ಈ ವಿಚಾರವಾಗಿ ಅವರಿಗೆ ಸಿಕ್ಕಂತಹ ಒಂದು ಚಾನ್ಸ್ ಅಂತಾನೆ ಹೇಳ್ಬೋದು. ಜಾನ್ವಿ ಅವರು ಗಿಲ್ಲಿಯನ್ನ ಹಿಡ್ಕೊಂಡು ಈ ಒಂದು ರೀಸನ್ ಕೊಡ್ತಾರೆ. ಯಾಕಂದ್ರೆ ಗಿಲ್ಲಿ ಒಂದು ಹೇಳಿದ್ರಂತೆ, ನನ್ಗೆ ಚಿಕ್ಕ ಚಿಕ್ಕ ಆಂಕರಿಂಗ್ ಬೇಡ, ನನಗೆ ಏನಿದ್ರು ದೊಡ್ಡ ದೊಡ್ಡ ಆಂಕರಿಂಗ್ ಸ್ಟೇಜ್ ಸಿಕ್ಕಿದ್ರೆ ಸಾಕು, ನನಗೆ ಸವಿರುಚಿ ಆಂಕರಿಂಗ್ ಬೇಡ. ಯಾಕಂದ್ರೆ ಸವಿರುಚಿಯಲ್ಲಿ ಜಾನ್ವಿ ಅವರು ಆಂಕರಿಂಗ್ ಮಾಡ್ತಾ ಇರ್ತಾರೆ. ಆ ಒಂದು ಪ್ರೋಗ್ರಾಮ್ನ ಜಾನ್ವಿ ಅವರು ಕವರ್ ಮಾಡೋದಾಗ ಆಗಿರ್ಬೋದು, ಅಥವಾ ಒಂದು ಸೆಲೆಬ್ರಿಟಿನ ಕರೆದು ಅಡಿಗೆ ಮಾಡೋದಂತಾಗಿರ್ಬೋದು, ಈ ಒಂದು ಕಾರ್ಯಕ್ರಮನ ಜಾನ್ವಿ ಅವರು ಮಾಡಿರ್ತಾರೆ. ಹಾಗಾಗಿ ಗಿಲ್ಲಿ ಆ ಒಂದು ಪಾಯಿಂಟ್ ಅನ್ನ ಇಟ್ಕೊಂಡು ಗಿಲ್ಲಿ ಅವ್ರು ಹೇಳ್ತಾರಂತೆ, ನನಗೆ ಸವಿರುಚಿ ಅಂತಹ ಪ್ರೋಗ್ರಾಮ್ ಬೇಡ, ನನಗೆ ಅನುಬಂಧ ಅಂತಹ ಒಂದು ದೊಡ್ಡ ಪ್ರೋಗ್ರಾಮ್ ಬೇಕು ಅಂತ. ಈ ವಿಚಾರವನ್ನ ಜಾನ್ವಿ ಅವರು ಸೀರಿಯಸ್ ಆಗಿ ತಗೊಂಡು ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಹೀಗೆ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದಾಗ ಕೆಲವೊಂದು ಮಾತುಗಳನ್ನ ಹೇಳ್ತಾರೆ ಜಾನ್ವಿ ಅವರು. ಇನ್ನು ಅವರ ಹಿಂದೆ ನೋಡೋದಾದ್ರೆ ಜಾನ್ವಿ ಅವರಿಗೆ ಗಿಲ್ಲಿಯಿಂದ ಸಾಕಷ್ಟು ಹೀಯಾಳಿಕೆಯ ಮಾತುಗಳು ಸಿಕ್ಕಿದೆ. ಗಿಲ್ಲಿ ಹಾಗೇನೆ ಮಾತಾಡೋದಂತೂ ಗೊತ್ತಿದ್ರು ಕೂಡ ಅವ್ರು ಮಾತಾಡುವಾಗ ಎಷ್ಟೇ ನಗಾಡ್ತಾ ಇದ್ರು ಅಥವಾ ಎಷ್ಟೇ ಮಜಾ ತಗೊಳ್ತಾರೆ ಮನೆಯಲ್ಲಿ, ಆದ್ರೆ ಅದೇ ನಾಮಿನೇಟ್ ಅಥವಾ ಏನಾದ್ರೂ ಒಂದು ಬಂದಾಗ ಗಿಲ್ಲಿಯ ವಿರುದ್ಧನೇ ಮಾತಾಡೋದು ಇವರಿಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ. ಹಾಗೆ ಈ ಒಂದು ಪ್ರೋಮೋದಲ್ಲೂ ಕೂಡ ನೋಡ್ಬೇಕು. ಆದ್ರೆ ಒಂದು ಕುತೂಹಲ ಅಥವಾ ಒಂದು ಅಚ್ಚರಿ ಅಂತ ಹೇಳ್ಬೋದು, ರಕ್ಷಿತಾ ಕೂಡ ಗಿಲ್ಲಿಯ ವಿರುದ್ಧ ಮಾತಾಡೋದು. ಯಾಕಂದ್ರೆ ಇವರಿಬ್ಬರ ಕಾಂಬೋ ಏನಿದೆ ಹೊರಗಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಥವಾ ಅಣ್ಣ ತಂಗಿ ಅಂತ ಆಗಿರ್ಬೋದು, ಅಥವಾ ಇವ್ರದ್ದೇ ಒಂದು ಫ್ಯಾನ್ ಪೇಜ್ ಕ್ರಿಯೇಟ್ ಆಗಿರ್ಬೋದು. ಈ ಒಂದು ವಿಚಾರದಲ್ಲಿ ಗಿಲ್ಲಿ ಮತ್ತೆ ರಕ್ಷಿತಾ ಫ್ಯಾನ್ ಪೇಜ್ ಹೊರಗಡೆ ತುಂಬಾನೇ ಇದೆ. ಕಾವ್ಯ ಮತ್ತೆ ಗಿಲ್ಲಿಗಿಂತ ರಕ್ಷಿತಾ ಮತ್ತೆ ಗಿಲ್ಲಿನ ಫ್ಯಾನ್ ಪೇಜ್ ಆಗಿರ್ಬೋದು ಅಥವಾ ಅವರಿಗೆ ಸಪೋರ್ಟ್ ಮಾಡೋ ರೀತಿ ಆಗಿರ್ಬೋದು, ಇದು ತುಂಬಾನೇ ವಿಶೇಷ ಅಂತ ಅನ್ಕೊಳ್ಬೋದು. ಯಾಕಂದ್ರೆ ಗಿಲ್ಲಿ ಮೊದಲು ರಕ್ಷಿತನ್ ಜೊತೆ ಎಷ್ಟು ಕ್ಲೋಸ್ ಆಗಿರ್ಲಿಲ್ಲ. ಯಾವಾಗ ಒಂದು ಗೆಜ್ಜೆ ವಿಷಯ ಅಂತ ಬಂತು ಆವಾಗ ಗಿಲ್ಲಿ ರಕ್ಷಿತಾ ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಳ್ತಾರೆ. ಆ ಸ್ಟ್ಯಾಂಡ್ ಇಂದ ಅವರಿಬ್ಬರ ಒಂದು ಕಾಂಬಿನೇಷನ್ ಆಗಿರ್ಬೋದು ಅಥವಾ ಅವರೊಂದು ಕಮ್ಯುನಿಕೇಶನ್ ಈ ಒಂದು ಬಿಲ್ಡ್ ಆಗುತ್ತೆ. ಯಾವಾಗಲೂ ಗಿಲ್ಲಿ ಅವರು ರಕ್ಷಿತಾ ಅವ್ರನ್ನ ರೇಗಿಸೋದಾಗಿರ್ಬೋದು, ಹಿಂದಿ ಮಾತಾಡೋದು, ಆಮೇಲೆ ರಕ್ಷಿತಾ ಅವರ ಮಾತಾಡೋದ ರೀತಿಯನ್ನ ಫಾಲೋ ಮಾಡೋದಾಗಿರ್ಬೋದು, ಈ ರೀತಿ ತುಂಬಾನೇ ಗಿಲ್ಲಿ ಅವರು ರೇಗಿಸ್ತಾ ಇರ್ತಾರೆ. ಸೊ ಈ ವಿಚಾರಕ್ಕೆ ಅವರಿಬ್ಬರ ಕಾಂಬೋ ಏನಿದೆ ಸಖತ್ ಹಿಟ್ ಆಗ್ತಿತ್ತು ಹೊರಗಡೆ. ಆದ್ರೆ ಇವತ್ತು ಈ ಒಂದು ಪ್ರೋಮೋ ನೋಡಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಅದ್ರಲ್ಲೂ ಅವರ ಫ್ಯಾನ್ ಪೇಜ್ ಆಗಿರ್ಬೋದು, ಗಿಲ್ಲಿ ಅವ್ರನ್ನ ಫಾಲೋ ಮಾಡೋದಾಗಿರ್ಬೋದು, ರಕ್ಷಿತಾ ಅವ್ರನ್ನ ಫಾಲೋವರ್ಸ್ ಆಗಿರ್ಬೋದು. ಯಾಕಂದ್ರೆ ರಕ್ಷಿತಾ ಅವ್ರನ್ನ ಫಾಲೋವರ್ಸ್ ಅರ್ಧ ಮಾಡೋಕೆ ಕಾರಣನೇ ಗಿಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಗಿಲ್ಲಿ ಜೊತೆ ಇದ್ದಂತಹ ಅವರ ಕಾಂಬಿನೇಷನ್ ಏನಿದೆ ಅದು ಸಿಕ್ಕಾಪಟ್ಟೆ ಹೊರಗಡೆ ವೈರಲ್ ಆದ ಕಾರಣ ಗಿಲ್ಲಿಗೆ ರಕ್ಷಿತನ್ಗೆ ಒಂದು ಏನ್ ಹೇಳ್ತಾರೆ, ರಕ್ಷಿತನ್ಗೆ ಹೊರಗಡೆ ತುಂಬಾ ಬೆಲೆ ಸಿಗ್ತಿದೆ. ಅಂದ್ರೆ ಹೊರಗಡೆ ತುಂಬಾನೇ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ ಗಿಲ್ಲಿಯಿಂದಾಗಿ ಅಂತಾನೆ ಹೇಳ್ಬೋದು. ಇನ್ನು ಇವತ್ತು ನೋಡಿದಾಗ ರಕ್ಷಿತಾ ಅವರು ಗಿಲ್ಲಿ ವಿರುದ್ಧ ಮಾತಾಡ್ತಾರೆ. ಯಾಕಂದ್ರೆ ಆ ಒಂದು ಯೂಟ್ಯೂಬ್ ವಿಷಯನ ಹಿಡ್ಕೊಂಡು ಹೇಳ್ತಾರೆ, ನೀವು ಪ್ರೊಫೆಷನಲ್ಗೆ ಅವಮಾನ ಮಾಡ್ತಿದ್ದೀರಿ, ಆ ಒಂದು ಮಾತನ್ನ ಹೇಳ್ತಾರೆ. ಇದಕ್ಕಿಂತ ಮುಂಚೆ ಅಶ್ವಿನಿ ಅವರು ರಕ್ಷಿತಾ ಅವರಿಗೆ ಮಸಿ ಬಳಿಯೋ ಟಾಸ್ಕ್ ನಲ್ಲಿ ಏನ್ ಹೇಳಿರ್ತಾರೆ ಅಂದ್ರೆ, ನನಗೆ ನಾನು ಈ ವಯಸ್ಸಿನಲ್ಲಿ 100 Cinema ಮಾಡಿದ್ದೀನಿ, ನೀನು ಈ ವಯಸ್ಸಲ್ಲಿ ಮಾಡಿ ತೋರಿಸು ಅನ್ನೋ ಒಂದು ಮಾತು ಹೇಳಿರ್ತಾರೆ. ಆಗ ಗಿಲ್ಲಿ ಅವರು ಕೂಡ ರಕ್ಷಿತಾ ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಳ್ತಾರೆ. ಯಾಕಂದ್ರೆ ಯೂಟ್ಯೂಬನ್ನು ಅಷ್ಟು ಕೇವಲ ಮಾತಾಡಬೇಡಿ, ಯಾಕಂದ್ರೆ ನಾನು ಕೂಡ ಬಂದಿರೋದು ಯೂಟ್ಯೂಬಿಂದ, ಅದು ಚಿಕ್ಕ ಪ್ಲಾಟ್ಫಾರ್ಮ್ ಆದ್ರೂ ಪರವಾಗಿಲ್ಲ, ಅದು ನಮಗೆ ದೊಡ್ಡದೇ ಅಂತಾನೆ ಹೇಳ್ತಾರೆ. ಆದ್ರೆ ಈ ವಿಚಾರದಲ್ಲಿ ರಕ್ಷಿತಾ ಅವರು ಗಿಲ್ಲಿ ಅವರಿಗೆ ಆ ವಿಚಾರವಾಗಿ ಇಟ್ಕೊಂಡು ಮಾತಾಡ್ತಾರೆ. ಯಾಕಂದ್ರೆ ಯಾವುದು ಚಿಕ್ಕ ಕೆಲಸ ಅಲ್ಲ ಅಂತ ನೀವೇ ಅಶ್ವಿನಿ ಅವರ ಹತ್ರ ಹೇಳಿದ್ದು, ಆದ್ರೆ ಈಗ ಯಾಕೆ ಈ ತರ ಮಾತಾಡ್ತೀರಿ, ಇದು ನಮ್ಮ ಪ್ರೊಫೆಷನಲ್ ಲೈಫ್ಗೆ ನೀವೊಂದು ಹಾನಿ ಮಾಡೋ ತರ ಮಾತೇ ಆಗಿರುತ್ತೆ, ಈ ತರ ಮಾಡಿದ್ರೆ ಇದು ಸರಿಯಲ್ಲ, ನಾವು ನಿಮ್ಮನ್ನ ಹೇಗೆ ನಂಬೋದು, ನಾನು ನಿನ್ನನ್ನ ಹೇಗೆ ನಂಬೋದು ಅಂತಾನು ಹೇಳ್ತಾರೆ ರಕ್ಷಿತಾ ಅವರು. ಸೊ ಈ ವಿಚಾರ ಅವರ ಜಗಳ ಬಂದಾಗ ಇಂಥ ಒಂದು ಜಗಳ ನೋಡಿ ಹೊರಗಡೆ ಜನಕ್ಕೆ ತುಂಬಾ ಬೇಜಾರಾಗತ್ತೆ. ಯಾಕಂದ್ರೆ ಇವರಿಬ್ಬರ ಕಾಂಬೋ ಏನಿದೆ ಅದು ಸಿಕ್ಕಾಪಟ್ಟೆ ಹೊರಗಡೆ ವೈರಲ್ ಆಗಿದ್ದು, ಆಮೇಲೆ ಮನೆ ಒಳಗಡೆ ಆಗ್ಬೋದು, ಎಷ್ಟೇ ವೀಕೆಂಡ್ ಅಲ್ಲೂ ಕೂಡ ಇವರಿಬ್ಬರನ್ನ ಸುದೀಪ್ ಅವರು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಯಾಕಂದ್ರೆ ಇವರಿಬ್ಬರ ಆ ಕಾಂಬಿನೇಷನ್ ಏನಿದೆ ಅದು ಸಿಕ್ಕಾಪಟ್ಟೆ ಹೊರಗಡೆ ವೈರಲ್ ಆಗಿತ್ತು. ಸೊ ಮೊನ್ನೆ ಅಷ್ಟೇ ಒಂದು ವಿಚಾರ ನಡೀತು ರಕ್ಷಿತಾ ಅವ್ರು ಮತ್ತೆ ಗಿಲ್ಲಿ ನಡುವೆ. ಯಾಕಂದ್ರೆ ಒಂದು ಗ್ರೂಪ್ ಅನ್ನ ಬಿಟ್ಟು ಗಿಲ್ಲಿ ಅವರ ಗ್ರೂಪಿಗೆ ರಕ್ಷಿತಾ ಅವರು ಸಪೋರ್ಟ್ ಮಾಡಿರ್ಬೋದಾಗಿರ್ಬೋದು ಅಥವಾ ಅವ್ರು ಮಾತಾಡಿದಾಗಿರ್ಬೋದು. ಇದಕ್ಕೆ ಸುದೀಪ್ ಅವ್ರು ಕ್ಲಾಸ್ ತಗೊಂಡಿರ್ತಾರೆ. ಅದೇ ಕಾರಣ ಇಟ್ಕೊಂಡು ರಕ್ಷಿತಾ ಅವ್ರು ಏನಾದ್ರು ಈ ತರ ಗಿಲ್ಲಿಯವ್ರನ್ನ ಟಾರ್ಗೆಟ್ ಮಾಡ್ತಿದಾರ ಅಂತ ಒಂದು ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಮೊನ್ನೆ ಅಷ್ಟು ಬೈದಾಗ ಸುದೀಪ್ ಅವರು ರಕ್ಷಿತಾ ಅವರು ತುಂಬಾ ಬೇಜಾರ್ ಮಾಡ್ಕೊಂಡಿರ್ತಾರೆ. ಆಮೇಲೆ ನಾನು ನೆಕ್ಸ್ಟ್ ವೀಕಲ್ಲಿ ಗೇಮ್ ಏನಾಗಿರುತ್ತೆ, ಗಿಲ್ಲಿನ ಅಪೋಸಿಟ್ ಆಗಿ ಗೇಮ್ ಆಡಿರ್ತಾರೆ ಅವರು. ಆ ಕಾರಣ ಅಲ್ಲಿ ರಕ್ಷಿತಾ ಅವರು ವಿನ್ ಆಗ್ತಾರೆ. ಆಮೇಲೆ ರಕ್ಷಿತಾ ಅವರ ಗೇಮ್ ಏನು ಚೆನ್ನಾಗಿ ಆಡ್ತಾರೆ, ಗಿಲ್ಲಿ ಅವ್ರ ಜೊತೆ ಏನು ಶೇರ್ ಮಾಡ್ಕೊಳ್ಳಲ್ಲ ಅಥವಾ ಅವರೇ ಒಂದು ಒಂಟಿಯಾಗಿ ಆಟ ಆಡ್ತಾ ಇರ್ತಾರೆ. ಈ ವಿಚಾರಕ್ಕೆ ರಕ್ಷಿತಾ ಅವರಿಗೆ ನಿನ್ನೆ ಅಷ್ಟೇ ಮೊನ್ನೆ ಎಪಿಸೋಡ್ ಅಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ತು. ಇದೇ ಕಾರಣಕ್ಕೆ ರಕ್ಷಿತಾ ಏನಾದ್ರೂ ಈ ಒಂದು ಸ್ಟ್ರಾಟಜಿನ ಯೂಸ್ ಮಾಡಿದ್ರಾ ಅನ್ನೋದೊಂದು ಕೂಡ ಪ್ರಶ್ನೆ ಆಗುತ್ತೆ. ಗಿಲ್ಲಿಯಿಂದ ಸ್ವಲ್ಪ ದೂರ ಇದ್ರೆ ಅಥವಾ ಗಿಲ್ಲಿನ ಟಾರ್ಗೆಟ್ ಮಾಡಿದ್ರೆ ನಾನೆಲ್ಲೋ ಹೈಲೈಟ್ ಆಗ್ತೀನಿ, ನನ್ಗೆ ಇನ್ನೂ ಕಿಚ್ಚನ ಚಪ್ಪಾಳೆ ಸಿಗ್ಬೋದು, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ನಾನು ಇರೋಕೆ ಇದೊಂದು ಚಾನ್ಸ್ ಅಂತ ಅಥವಾ ಈ ಒಂದು ಐಡಿಯಾ ಚೆನ್ನಾಗಿದೆ ಅಂತ ಯೂಸ್ ಮಾಡ್ಕೊಳ್ತಿದಾರ ಅಂತ ಗೊತ್ತಿಲ್ಲ. ಇನ್ನೂ ಇವತ್ತು ಏನೆಲ್ಲ ಆಗುತ್ತೆ, ಯಾಕೆ ರಕ್ಷಿತಾ ಅವರು ಈ ರೀತಿ ಗಿಲ್ಲಿ ಅವ್ರನ್ನ ಮಾತಾಡಿಸಿದ್ರು ಅಥವಾ ಜಾನ್ವಿಯಿಂದ ಇನ್ಫ್ಲುಯೆನ್ಸ್ ಆಗಿ ರಕ್ಷಿತಾ ಈ ತರ ಮಾತಾಡಿದ್ರ ಅಂತ ಇವತ್ತಿನ ಎಪಿಸೋಡ್ ಅಲ್ಲಿ ನಾವು ನೋಡ್ಬೇಕಾಗುತ್ತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ ಟಿವಿ. ಧನ್ಯವಾದಗಳು.